Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬೆಂಡೆಕಾಯಿ, ಚಿಕ್ಕ ಈರುಳ್ಳಿ ಎರಡು ಜೊತೆಗೆ ಸೇರಿಸಿ ಹುಳಿ ಮಾಡಿ ತೋರಿಸ್ತಾ ಇದ್ದೀನಿ. ಬೆಂಡೆಕಾಯಿ ಹುಳಿಯ ಅನ್ನಕ್ಕೆ ಮುದ್ದೆಗಂತೂ ತುಂಬಾ ಚೆನ್ನಾಗಿರ್ತದೆ. ಯಾವ ಥರ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲ ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬನ್ನಿ ಯಾವ ಥರ ಮಾಡೋದು ಅಂತ ನಮ್ಮ ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬೆಂಡೆಕಾಯಿ ಮತ್ತು ಈ ಚಿಕ್ಕ ಈರುಳ್ಳಿ ಹಾಕಿ ಒಂದು ಹುಳಿ ಥರ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಹುಳಿ ತುಂಬಾ ಚೆನ್ನಾಗಿರ್ತದೆ ಬಿಸಿ ಅನ್ನಕ್ಕೆ ಮುದ್ದೆಗೆ. ಬನ್ನಿ ಏನೇನು ಬೇಕು ಅಂತ ತೋರಿಸ್ತೀನಿ. ಇದಕ್ಕೆ ಬೆಂಡೆಕಾಯಿ ಹುಳಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಲ್ಲಿ ಸ್ವಲ್ಪ ಜೀರಿಗೆ, ಮೆಣಸು, ಮೆಂತ್ಯ ಮೆಂತ್ಯ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಕಹಿ ಬರ್ತದೆ, ಸ್ವಲ್ಪ ಹಾಕೋಬೇಕು, ಜಾಸ್ತಿ ತೊಗೋಬಾರ್ದು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಣಸು. ಏಕೆಂದರೆ ನಾನು ಇಲ್ಲಿ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ, ಮಟನ್ ಸಾರಿಗೆ ಹಾಕ್ತೀವಲ್ಲ ಅದೇ ಖಾರದ ಪುಡಿ ನಾನು ಹಾಕ್ತಾ ಇರೋದು. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಹುಣಸೆಹಣ್ಣು, ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ದೀನಿ, ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಮೂರು ಟೊಮೊಟೊ. ಇದು ಯಾವ ಥರ ಮಾಡೋದಂತ ತೋರಿಸ್ತೀನಿ. ಬೆಂಡೆಕಾಯಿ ಹುಳಿ ಮಾಡ್ತಾ ಇರೋದು ನಾನು. ಇದು ಬಂದ್ಬಿಟ್ಟು ಫಸ್ಟು ಬೆಂಡೆಕಾಯಿನ ಎಲ್ಲ ತೊಳೆದಿಟ್ಟಿದ್ದೀನಲ್ಲ, ಇದನ್ನೆಲ್ಲ ಸ್ವಲ್ಪ ಇಷ್ಟಿಷ್ಟುದ ಕಟ್ ಮಾಡ್ಕೋತೀನಿ. ಒಂದು ಕಡಾಯಿ ಇಟ್ಟಿದ್ದೀನಿ, ಕಡಾಯಿ ಬಿಸಿ ಆಗಬೇಕು. ಈರುಳ್ಳಿ ಫಸ್ಟು ಫ್ರೈ ಮಾಡ್ಕೋತೀನಿ. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದ ತಕ್ಷಣ ಈ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಏಕೆಂದರೆ ಈರುಳ್ಳಿದು ಹಂಗೆ ಹಸಿದು ಮಿಕ್ಸಿಗೆ ಹಾಕಬೇಕಲ್ಲ, ಈರುಳ್ಳಿದು ಹಾಗೆ ಹಾಕಿದ್ರೆ ಸ್ವಲ್ಪ ಹಸಿ ವಾಸನೆ ಬರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಈರುಳ್ಳಿ ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರ ಬಾಡಿಸ್ಕೋಬೇಕು. ಇದನ್ನು ಸ್ವಲ್ಪ ಫ್ರೈ ಆಗಬೇಕಿದು, ಏಕೆಂದರೆ ಹಸಿ ಈರುಳ್ಳಿ ಹಾಗೆ ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಬರುತ್ತೆ, ಈ ಹಸಿ ಈರುಳ್ಳಿ ವಾಸನೆ ಬರುತ್ತೆ ಇದು ಇದು ಬೆಂಡೆಕಾಯಿ ಹುಳಿಗೆ. ಸ್ವಲ್ಪ ಫ್ರೈ ಆದರೆ ಅವಾಗ ಚೆನ್ನಾಗಿ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರ್ತದೆ, ಹಸಿ ವಾಸನೆ ಬರೋದಿಲ್ಲ ಈರುಳ್ಳಿ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಸಾಕು. ಹಾಗೆ ಬೆಳ್ಳುಳ್ಳಿನೂ ಹಾಕೋತಾ ಇದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿನೂ ಹಾಗೆ ಫ್ರೈ ಮಾಡ್ಕೋಬೇಕು. ಇದಕ್ಕೇ ಸ್ವಲ್ಪ ಜೀರಿಗೆ ಮೆಣಸು ತಗೊಂಡಿದ್ದೆನಲ್ಲ, ಇದನ್ನು ಹಾಕೋತಾ ಇದ್ದೀನಿ. ಜೀರಿಗೆ ಮೆಣಸು ಹಾಕಿದ್ರೆ, ಜೀರಿಗೆನೂ ಮೆಂತ್ಯ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಸ್ವಲ್ಪ ಜೀರಿಗೆ ಮೆಣಸು ಮೆಂತ್ಯ ಹಾಕ್ಕೊಂಡು ಇದು ಮಾ ಏಕೆಂದರೆ ಹುಳಿ ಹಾಕ್ತೀವಲ್ವ, ಹುಣಸೆ ಹುಳಿ ಹಾಕ್ತೀವಲ್ಲ ನಾವು, ಬಸ್ಸಾರಿಗೆಲ್ಲ ಹಾಕ್ತೀವಲ್ಲ, ಸೇಮ್ ಅದೇ ಥರ ಟೇಸ್ಟ್ ಬರುತ್ತೆ.
ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ತೆಂಗಿನಕಾಯಿನ ಪುಡಿ ಮಾಡಿ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ. ಈಗ ಇದಕ್ಕೇ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊನು ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಮೆತ್ತೆ ಆಗಬೇಕು, ಅಲ್ಲಿ ತನಕ ಫ್ರೈ ಆಗಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಗ್ರೇ ಹುಳಿ ಚೆನ್ನಾಗಿರ್ತದೆ. ಬೆಂಡೆಕಾಯಿ ಹುಳಿ ಚ ತುಂಬ ಚೆನ್ನಾಗಿರ್ತದೆ. ನಾವು ಹಾಗೆ ಹಸಿದೇ ಹಾಕಿ ಮಿಕ್ಸಿಗೆ ಹಾಕಿ ಆಡಿಸ್ಬಿಟ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಫ್ರೈ ಮಾಡ್ಕೊಂಡು ಯಾವುದನ್ನೇ ಆದರೂ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕಿದ್ರೇ ಸ್ವಲ್ಪ ರುಚಿ, ಸಾರು ರುಚಿ ಚೆನ್ನಾಗಾಗೋದು. ಇನ್ನು ತೆಂಗಿನಕಾಯಿ ಪುಡಿ ಮಾಡಿ ಹಾಕಿದೆ, ಅದನ್ನು ಹಾಕಿ ಸೇರಿಸ್ತಾ ಇದ್ದೀನಿ. ನಾನು ಉಂಡೆ ಉಂಡೆ ಹಂಗೆ ತೆಂಗಿನಕಾಯಿ ಹಾಕಿದ್ರೆ ಅದು ಮಿಕ್ಸಿಲಿ ಕರೆಕ್ಟಾಗಿ ಗ್ರೈಂಡ್ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಅದನ್ನು ಪೌಡ್ರ್ ಮಾಡಿ ಹಾಕೋತಾ ಇದ್ದೀನಿ. ಹುಣ್ಸೆಹಣ್ಣು ಸೇರಿಸ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ. ಇವಾಗ ಇದು ಸ್ವಲ್ಪ ಫ್ರೈ ಆದಮೇಲೆ ಖಾರದ ಪುಡಿ ಸೇರಿಸ್ಬೇಕಷ್ಟೆ. ಚೆನ್ನಾಗಿ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಬೆಂಡೆಕಾಯಿ, ಸಣ್ಣ ಈರುಳ್ಳಿ ಎರಡು ಸೇರಿಸಿ ಹುಳಿ ಮಾಡ್ತಾ ಇರೋದು. ಹುಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಏನು ಜಾಸ್ತಿ ಟೊಮೊಟೊನೂ ಹಾಕಿರ್ತೀವಲ್ವ, ಹುಳಿ ಟೊಮೊಟೊ ಹಾಕಿದ್ರೆ ಹುಣ್ಸೆಹಣ್ಣು ಕಡಿಮೆ ಹಾಕಬೇಕಾಗುತ್ತೆ ಹುಣ್ಸೆಹಣ್ಣು. ಅದಕ್ಕೇನು ಮಾಡ್ತೀವಿ, ಇದು ಇದು ಜಾಮೂನ್ ಟೊಮೊಟೊ ಅಲ್ವಾ, ಈ ಬೆಂಗಳೂರು ಕಡೆ ಟೊಮೊಟೊ ಇದೇ ಥರ ಬರೋದು. ಹುಳಿ ಟೊಮೊಟೊ ಏನು ಸಿಗೋದೇ ಇಲ್ಲ ಇಲ್ಲಿ. ನಮ್ಮ ಮಂಡ್ಯ ಸೈಡ್ ಆದರೆ ಹುಳಿ ಟೊಮೊಟೊ ಸಿಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಹುಣ್ಸೆಹಣ್ಣು ಸ್ವಲ್ಪ ಅದು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಖಾರದ ಪುಡಿ ಒಂದು ಎರಡೂವರೆ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಇದು ಇದು ಬಂದು ಚಿಲ್ಲಿ ಪೌಡರು, ಧನಿಯಾ, ಅರಿಶಿನ ಅಷ್ಟೇ, ಬೇರೆ ಏನೂ ಇಲ್ಲ. ಇದು ಮಿಕ್ಸ್ ಇಲ್ಲ. ಇದು ಧನಿಯಾ, ಮೆಣಸಿನ್ಕಾಯಿ, ಆಮೇಲೆ ಅರಿಶಿನ ಮೂರು ಸೇರಿಸಿ ನಾವು ಪೌಡ್ರ್ ಮಾಡಿಸಿ ಫಸ್ಟೇ ಆಲ್ರೆಡಿ ನಾವು ಇಟ್ಕೊಂಡಿರ್ತೀವಿ. ಇದನ್ನೇ ನಾವು ಮಟನ್ ಸಾರಿಗೆಲ್ಲ ಹಾಕೋದು. ಮಟನ್ ಸಾರಿಗೆ, ಮಸಾಲೆ ಸಾರಿಗೆಲ್ಲ ನಾವು ಇದನ್ನೇ ಇದನ್ನೇ ಯೂಸ್ ಮಾಡೋದು. ಬೇಳೆ ಸಾರಿಗೆ ಮಾತ್ರ, ಬೇಳೆ ಹಾಕ್ದಾಗ ಮಾತ್ರ ನಾವು ಅದನ್ನು ಯೂಸ್ ಮಾಡೋದಿಲ್ಲ, ಬೇರೆ ಬೇರೆ ಸಾಂಬಾರು ಪೌಡ್ರು ಅದಕ್ಕೆ ಅಂತಲೇ ಸಪ್ರೇಟಾಗಿ ಬೇಳೆ ಬೇಳೆ ಬೇಯಿಸ್ತೀವಲ್ಲ, ಬೇಳೆ ಹಾಕಿ ತರಕಾರಿ ಹಾಕಿ ಸಾಂಬಾರು ಮಾಡ್ತೀವಿ, ಅದಕ್ಕೆ ಬೇರೆ ಸಾಂಬಾರು ಪುಡಿ. ಈ ಥರ ಮಸಾಲೆ ಸಾರು ಮಾಡಿದಾಗೆಲ್ಲ, ಮಸಾಲೆ ಸಾರು ಈ ಥರ ಹುಳಿ ಸಾರು ಮಾಡಿದಾಗೆಲ್ಲ ಬರೀ ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ, ಸ್ವಲ್ಪ ಕಡಲೆಕಾಳು ಹಾಕ್ಕೊಂಡಿರ್ತಾರೆ ಗಟ್ಟಿ ಬರಲಿ ಅಂತ. ಅದನ್ನು ಅಷ್ಟು ಮಾತ್ರನೇ ಹಾಕಿ ಪೌ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ. ಸ್ವಲ್ಪ ಫ್ರೈ ಆಯ್ತಿದು. ಇವಾಗ ಆಫ್ ಮಾಡಿ ಇದು ತಣ್ಣಗಾಗೋ ತನಕ ತಣ್ಣಗಾಗೋ ತನಕ ವೆಯ್ಟ್ ಮಾಡಿ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋತೀನಿ ಇದನ್ನು. ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು. ಈಗ ಇದು ತಣ್ಣಗಾಗೋಷ್ಟೊತ್ತಿಗೆ ಬೆಂಡೆಕಾಯಿ ಕಟ್ ಮಾಡ್ಕೋತೀನಿ. ಇವಾಗ ಬೆಂಡೆಕಾಯಿ ನಾವು ಯಾವ ಸೈಜ್ಗಾರ ಕಟ್ ಮಾಡ್ಕೋಬೋದು. ನಿಮಗೆ ಚಿಕ್ಕದು ಬೇಕಂದರೆ ಚಿಕ್ಕದು, ಇಲ್ಲಾಂದರೆ ಇಶ್ ಇಷ್ಟಿಷ್ಟು ಉದ್ದ ಬೇಕಾದರೆ ಇಷ್ಟಿಷ್ಟು ಉದ್ದ.
ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಪೂರ್ತಿಯಾಗಿ ವೀಡಿಯೋ ನೋಡಿದ್ರೇ ನಿಮಗೆ ಅರ್ಥ ಆಗೋದು. ಯಾವುದೇ ವೀಡಿಯೋ ನೋಡಿದ್ರೂ ಪೂರ್ತಿಯಾಗಿ ವೀಡಿಯೋ ನೋಡಿದ್ರೇ ನಿಮಗೆ ಅರ್ಥ ಆಗೋದು. ಮಧ್ಯ ಮಧ್ಯ ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಅರ್ಥ ಆಗೋದಿಲ್ಲ. ನೋಡಿರಿ, ಈ ಸೈಜ್ಗೆ ಬೆಂಡೆಕಾಯಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಸೈಜ್ಗೆ ಆದಷ್ಟು ಬೆಂಡೆಕಾಯಿನ ಎಳೆ ಬೆಂಡೆಕಾಯಿ ತಗೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಎಷ್ಟಾಗಿದೆ ಬೆಂಡೆಕಾಯಿ, ಇಷ್ಟಾಗಿದೆ. ಇದಕ್ಕೆ ಇದನ್ನು ಸೇರಿಸ್ತೀನಿ. ಸಣ್ಣ ಈರುಳ್ಳಿ ತುಂಬ ಚೆನ್ನಾಗಿರ್ತದೆ. ಸಣ್ಣ ಈರುಳ್ಳಿ ಸೇರಿಸಿ ಬೆಂಡೆಕಾಯಿ ಹಾಕಿ ಹುಳಿ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ. ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ, ಕಡಾಯಿ ಬಿಸಿ ಬಿಸಿ ಆಗೈತೆ. ಇವಾಗ ಆಯಿಲ್ ಹಾಕೋತಾ ಇದ್ದೀನಿ. ಒಂದು ನಾಲ್ಕೈದು ಸ್ಪೂನಷ್ಟು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಹಾಕಬೇಕು. ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ನಲ್ಲ, ಇದು ಸಣ್ಣ ಈರುಳ್ಳಿ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸಣ್ಣ ಈರುಳ್ಳಿ ತಿನ್ನೋದು ತುಂಬ ಚೆನ್ನಾಗಿರ್ತದೆ, ಸ್ವೀಟಾಗಿ. ಜಾಸ್ತಿ ಬೇಯಿಸ್ಬಾರ್ದು ಅಷ್ಟೇ. ಬೆಂಡೆಕಾಯಿ ಜೊತೆ ಹಾಕಿದ್ರೆ ಬೆಂದೋಗುತ್ತೆ, ಅದು ಏನಾಗಲ್ಲ. ಇವಾಗ ನಾನು ಬೆಂಡೆಕಾಯಿ ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮುದ್ದೆ ತುಂಬ ಚೆನ್ನಾಗಿರ್ತದೆ ಈ ಸಾರು. ಅಂದರೆ ಸಾರು ಥರ ಮಾಡೋದಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತದೆ ಸಾರು ಥರ, ನೀರು ಥರ ಮಾಡಬಾರ್ದು ಇದನ್ನು. ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು. ಅನ್ನಕ್ಕೆ ಮುದ್ದೆಗೆ ಚೆನ್ನಾಗಿರ್ತದೆ. ಚಪಾತಿಗೆಲ್ಲ ಚೆನ್ನಾಗಿರೋದಿಲ್ಲ, ಯಾಕೆಂದರೆ ಹುಳಿ ಹಾಕ್ಬಿಡ್ತೀವಲ್ವ, ಅದು ಚಪಾತಿಗೆ ರೊಟ್ಟಿಗೆ ಅವೆಲ್ಲ ಚೆನ್ನಾಗಿರೋದಿಲ್ಲ. ಬರೀ ಅನ್ನಕ್ಕೆ ಮುದ್ದೆಗೆ ಚೆನ್ನಾಗಿರ್ತದೆ, ಬಿಸಿ ಅನ್ನಕ್ಕೆ ಚೆನ್ನಾಗಿರ್ತದೆ. ಸ್ವಲ್ಪ ಫ್ರೈ ಆದ ತಕ್ಷಣ ಇವಾಗ ನಾವು ಖಾರ ಖಾರ ಮಿಕ್ಸಿಲಿ ಆಡ್ಸ್ಕೊಂಡಿದ್ನಲ್ಲ, ಅದನ್ನು ಸೇರ್ಸೋದು ಅಷ್ಟೇ. ತುಂಬ ಈಸಿ, ಸಿಂಪಲಾಗಿ ಮಾಡ್ಕೋಬೋದು.
ಬೇಕಿದ್ರೆ ನಾವು ಈ ಬೆಂಡೆಕಾಯಿನ ಸಪ್ರೇಟಾಗಿ ಹಂಗೆ ಡ್ರೈ ಫ್ರೈ, ಏಕೆ ಡ್ರೈಯಾಗಿ ಹುರ್ಕೊಂಡು ಅದನ್ನ ಹಾಕ್ಬೋದು. ಏಕೆಂದರೆ ಅದು ಯಾವಾಗ ಡ್ರೈ ಆಗಿ ಮಾಡಬೇಕು ಅಂದರೆ ನಾವು ಅದೇ ಅವಾಗ ತಾನೇ ಫ್ರೆಶ್ಶಾಗಿ ನಾವು ಬೆಂಡೆಕಾಯಿ ತಂದಿರ್ತೀವಲ್ಲ, ಅವಾಗ ಲೋಪ್ಲಿ ಚ ಜಾಸ್ತಿ ಇರ್ತದೆ. ಇದು ನಿನ್ನೆ ತಂದಿರೋ ಬೆಂಡೆಕಾಯಿ ಸ್ವಲ್ಪ ಹಳೇದಾಗೈತೆ. ಇದು ಬೆಂಡೆಕಾಯಿ ಫ್ರೆಶ್ ಬೆಂಡೆಕಾಯಿ ತರ್ತೀವಲ್ಲ, ಅವಾಗ ಬೇರೆ ಕಡಾಯಿಲಿ ಡ್ರೈ ಆಗಿ ನಾವು ಫ್ರೈ ಮಾಡೇ ಹಾಕಬೇಕು. ಅವಾಗ ಜಾಸ್ತಿ ಇಲ್ಲಿ ಲೋಪ್ಲಿ ಥರ ಬಂದ್ಬಿಡ್ತದೆ, ಈ ಥರ ಈ ಥರ ಅಂಟಂಟು ಜಾಸ್ತಿ ಬರುತ್ತದೆ. ಅದಕ್ಕೇನು ಮಾಡಬೇಕು, ಸಪ್ರೇಟಾಗಿ ಬೇಯಿ ಸಪ್ರೇಟಾಗಿ ಒಂದು ಕಡಾಯಿಲಿ ಚೆನ್ನಾಗಿ ಫ್ರೈ ಮಾಡಿ, ಏನೂ ಹಾಕ್ಬಾರ್ದು, ಬರೀ ಡ್ರೈ ಡ್ರೈ ಫ್ರೈ ಮಾಡಿ ಹಾಕ್ಬೇಕು ಅದನ್ನು. ಇಲ್ಲಾಂದರೆ ಅದು ಲೋಪ್ಲಿ ಹೋಗೋದಿಲ್ಲ. ಇದು ಸ್ವಲ್ಪ ಇದಾಗೈತೆ. ಮೊನ್ನೆ ಮೊನ್ನೆ ತಂದಿದ್ದೆ ನಾನು, ಅದು ಅವರು ಎಷ್ಟು ದಿವಸ ಆಗಿರ್ತದೆ ಅಂಗಡೀಲಿ ತಂದು, ಆದರೆ ಸ್ವಲ್ಪ ಡ್ರೈ ಆಗೈತೆ. ಆದರೆ ಚೆನ್ನಾಗಿತ್ತು, ಏನು ಬೆ ಬಲ್ತೋಗಿಲ್ಲ ಬೆಂಡೆಕಾಯಿ, ಪ ಚೆನ್ನಾಗಿ ಚೆನ್ನಾಗೇ ಐತೆ. ಅಂದರೆ ಹಳೆ ಸ್ವಲ್ಪ ಹಳೇದಾಗಿತ್ತಲ್ಲ, ಅದಕ್ಕೆ ನಾನು ಆ ಎಣ್ಣೆಲಿ ಹಾಕಿದ್ದೀನಿ. ಸಪ್ರೇಟಾಗಿ ಏನು ಸಪ ಇದು ಮಾಡ್ಕೊಂಡಿಲ್ಲ ನಾನು. ಫ್ರೆಶ್ಶಾಗಿ ಮಾ ತಂದ ದಿವಸ ಮಾತ್ರ ನೀವು ಅದೇ ಥರ ಅದೇ ಥರ ಮಾಡಬೇಕು. ಫಸ್ಟು ಡ್ರೈಯಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದ್ರೊಳಗಡೆ ಸೇರಿಸ್ಬೇಕು. ನೋಡಿ, ಇದಾಗಿದೆ. ಇವಾಗ ನಾನು ಖಾರ ರುಬ್ಬಿಟ್ಕೊಂಡಿದ್ನಲ್ಲ, ಇದನ್ನು ಇದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನಮಗೆ ಎಷ್ಟು ನೀರು ಬೇಕು ಅಷ್ಟು ಸೇರಿಸ್ಕೋಬೋದು. ನಿಮ್ಗೆ ಏನಾರ ಗ ಇನ್ನೂ ಸ್ವಲ್ಪ ನೀರು ಥರ ಬೇಕು ಅಂದರೆ ನಿಮ್ಮ ಅದು ನಿಮ್ಮ ನಿಮಗೆ ಯಾವ ಥರ ರುಚಿಗೆ ತ ಯಾವ ಥರ ಬರ್ತದೆ ಆ ಥರ ಮಾಡ್ಕೋಬೋದು. ನಾನು ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಗಟ್ಟಿಯಾಗೆ ಇರಲಿ ಅಂತ, ಇಲ್ಲಾಂದರೆ ಖಾಲಿ ಆಗಲ್ಲ. ಗಟ್ಟಿಗಿದ್ರೇ ನಮ್ಮ ಮನೇಲಿ ಚೆನ್ನಾಗಿ ಕ ಕ ತಿನ್ನೋದು. ಸ್ವಲ್ಪ ನೀರು ಹಾಕ್ಬಿಡ್ತು ಅಂದರೆ ತಿನ್ನೋದಿಲ್ಲ. ನೀರು ಥರ ಸಾರು ಇಷ್ಟ ಆಗಲ್ಲ ನಮ್ಮ ಮನೇಲಿ, ಗಟ್ಟಿ ಸಾರು ಬೇಕು ನನ್ನ ಮಗಳಿಗೆ. ಈಗ ಮಿಕ್ಸಿ ತೊಳೆದು ಅದೇ ನೀರು ಹಾಕ್ತಾಯಿದ್ದೀನಿ ನೋಡಿ. ಇಷ್ಟೇ, ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ? ಇನ್ನು ಸ್ವಲ್ಪ ನೀರು ಸೇರಿಸ್ತೀನಿ, ಏಕೆಂದರೆ ತುಂಬ ಗಟ್ಟಿ ಐತೆ. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ನೀರು ಥರನೂ ಇರಬಾರ್ದು ಇದು. ಆವಾಗಲೇ ಚೆನ್ನಾಗಿ ಸ್ವಲ್ಪ, ಏಕೆಂದರೆ ಬೇಯ್ತದಲ್ಲ, ಸ್ವಲ್ಪ ಬೇ ಬೇಯಬೇಕಾದ್ರೆ ನೀರು ಕಡಿಮೆ ಆಗುತ್ತೆ, ನೀರಿನ ಅಂಶ. ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ಬೇಕು. ಆಗ ಬೆಂಡೆಕಾಯಿ, ಈರುಳ್ಳಿ, ಮಸಾಲೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಇವಾಗ ಉಪ್ಪು ಹಾಕ್ತೀನಿ, ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ರೆ ಸಾಕು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಕಡಿಮೆ ಆದರೆ ಬೇಕಿದ್ರೆ ಹಾಕ್ಕೋಬೋದು. ನೋಡಿ ಇಷ್ಟೇ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಬೇಯ್ತಾ ಇದೆ. ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಳ ಹಾಕಿ ಮುಚ್ಚಿಡ್ತೀನಿ. ಸ್ವಲ್ಪ ಬೆಂಡೆಕಾಯಿಗೆ ಹುಳಿ ಉಪ್ಪೆಲ್ಲ ಹಿಡಿಬೇಕಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಮೀಡಿಯಮ್ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಜಾಸ್ತಿ ಹೈ ಫ್ಲೇಮಲ್ಲೆಲ್ಲ ಬೇಯಿಸಬೇಡ್ರಿ, ಬೇಗ ನೀರು ನೀರು ಕಡಿಮೆ ಆಗೋಗುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಚಿಕ್ಕ ಸ್ಟವಲ್ಲಿ ಇಟ್ಟರೆ ಇನ್ನೂ ಪರವಾಗಿಲ್ಲ. ಕಮ್ಮಿ ಮಾಡಿದ್ದೀನಿ ಸ್ಟವ್ನ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ನೋಡಿ, ರೆಡಿ ಆಯಿತು. ಚೆನ್ನಾಗಿ ಹತ್ತು ನಿಮಿಷ ಆಗಿದೆ. ಈರುಳ್ಳಿ ಎಲ್ಲ ಹಂಗೆ ಇದೆ, ಹಂಗೆ ಇರಬೇಕು ಈರುಳ್ಳಿ, ಜಾಸ್ತಿ ಬೇಯಿಸೋಕೆ ಹೋಗಬಾರ್ದು. ಬೆಂಡೆಕಾಯಿ ಕರೆಕ್ಟಾಗಿ ಬೆಂದಿದೆ. ಹಾಂ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿದೆ. ಟೇಸ್ಟ್ ಮಾಡಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬೆಂಡೆಕಾಯಿ ಸಾರು ಮಾಡಿ ತೋರಿಸ್ತಾ ಇದ್ದೀನಿ.